ಒಂದು ಸೇರು ರಾಗಿಗೆ ಒಂದು ಪಾವು, ಹಳ್ಳಿ ಸೌಡಿನಲ್ಲಿ ಹೇಳ್ಬೇಕು ಅಂದ್ರೆ ಪಾವು ಸೇರು ಅಂತ ಹೇಳ್ತೀವಿ.
ಅಣ್ಣ ಬಂದವ್ರು ಬಂದವ್ರೆ
ಒಂದು ಪಾವ್ನಷ್ಟು ಮಣ್ಣು ಮತ್ತೆ ಮರಳು ಕಲ್ಲು ಎರಡು ಬಂದಿದೆ.
ಕಾಲ್ ಕೆಜಿ ಅರ್ಧ ಕೆಜಿ ಹಂಗ ಹಾಕು.
ಸಾಮಾನ್ಯ ಸಾಮಾನ್ಯವಾಗಿ ರೈತರು ಬೆಳೆದಂತ ಬೆಳೆನ ಅವರು ತಗೋಬೇಕಾದ್ರೆ ನಮ್ಮಿಂದ ಖರೀದಿ ಮಾಡ್ಬೇಕಾದ್ರೆ ಗುಣಮಟ್ಟವಾದ ರಾಗಿನ ತಗೋತಾರೆ.
ಬಂದವ್ರ.
ಇದು ರಾಗಿ ಕಳದಿಂದ ತಂದು ನಮಗ್ ಕೊಡ್ತಾ ಇರೋದೇ ಆದ್ರೆ ಯಾವುದೇ ಕಾರಣಕ್ಕೂ ಇದು ಅಕ್ಕಿ ಮಿಕ್ಸ್ ಆಗಲ್ಲ. ರಾಗಿ ಒಳಗಡೆ ಪ್ರತಿ ಒಂದ್ ಚೀಲದಲ್ಲಿ ಅಕ್ಕಿ ಮಿಕ್ಸ್ ಆಗಿದೆ, ಮತ್ತೆ ಕಲ್ಲು ಮತ್ತೆ ಮಣ್ಣು ಎರಡು ಮಿಕ್ಸ್ ಆಗಿದೆ. ಇದು ಅವ್ರು ಬರ್ತಾರೆ, ಲಾರಿ ಬರುತ್ತೆ, ಸರ್ ಬಾಗಿಲು ತೆಗಿತಾರೆ, ತಂದು ಮೂಟೆ ಹಾಕ್ತಾರೆ. ಇದು ಸರ್ದು ಎಲ್ಲ ಮೂಟೆನೂ ನೋಡಿ ತಗೊಬರಕ್ ಆಗಲ್ಲ ಅವರು. ಹಂಗಾಗಿ ಗುಣಮಟ್ಟದ ರಾಗಿ ಕೊಡ್ಬೇಕು, ಕೊಡ್ತೀನಿ ಅಂತ ಹೇಳಿ ಮುಣ್ಣು ಅನ್ನಕ್ಕೆ ಮಣ್ಣಾಗೋ ತರ ಹುಣ್ಣು ಇಟ್ಕೆ ಕಲ್ಲು ಮಣ್ಣು ಕೊಟ್ಟು ಇದು ಕೊಡದೇ ಆದ್ರೆ ಆಯ್ತದೆ ರೈತರಿಗೆ, ಬಡವ್ರಿಗೆ ನಾವು ಫ್ರೀ ಕೊಡ್ತೀವಿ ಅಂತೇಳಿ ಈ ತರ ಮಾಡೋದು ತಪ್ಪು. ಇದು ಎಷ್ಟು ಸರಿ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಹಂಗಾಗಿ ಮೇಡಮ್ಗೆ ಫೋನ್ ಮಾಡಿದಂತ ಸಂದರ್ಭದಲ್ಲಿ ಉತ್ತಮವಾದ ರಾಗಿನ ಕಳ್ಸ್ಕೊಡ್ತೀನಿ ಮೇಡಮ್, ಇದನ್ನ ವಾಪಸ್ ಕಳ್ಸಿ ಅಂತ ಹೇಳೋರೆ. ನಾಳೆ ಅಷ್ಟರಲ್ಲಿ ಇಲ್ಲಿ ಇರುವಂತ ರಾಗಿ ಎಲ್ಲ ವಾಪಸ್ ತಗೊಂಡೋಗಿ ಉತ್ತಮವಾದ ಗುಣಮಟ್ಟದ ರಾಗಿ ಕೊಡ್ಬೇಕು ಅಂತ ನಮ್ಮೆಲ್ಲ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಇಲ್ಲಿ ಸೇರಿರುವಂತ ಎಲ್ಲ ಜನರ ಪರವಾಗಿ ಕೇಳ್ಕೊತೀನಿ. ಸರ್ ಹೇಳಿದ್ರು, ಇಲ್ಲ ನಾನು ನೋಡಿಲ್ಲ ಮೇಡಮ್, ನಾವು ತರ್ಸ್ಕೊಡ್ತೀವಿ ಅಂತ. ಹಂಗಾಗಿ ತುಂಬಾ ಕಲ್ಲು ಮಣ್ಣಿದೆ, ಈ ತರ ಕೊಡ್ತೀವಿ ಅಂತ ಯಾವ ದಯವಿಟ್ಟು ಯಾವುದೇ ಗ್ರಾಮಕ್ಕಾಗ್ಲಿ ಯಾರಿಗೂ, ನಮ್ದೊಂದೇ ಗ್ರಾಮ ಅಲ್ಲ, ಪ್ರತಿ ಒಂದು ಗ್ರಾಮಕ್ಕೂ ಈ ತರ ಕಲ್ಲು ಮಣ್ಣಿನ ರಾಗಿನ ಯಾರೂ ಕೊಡ್ಬೇಡಿ ಮೇಡಮ್.
ಅಲ್ಲಿ ಇಟ್ಕೊಳ್ಳೋದ ಕೈಲಿ ಅಂಗಡಿ.
ನೀವು ನಾವು ತಹಸೀಲ್ದಾರ್ಗೆ ಗಮನಕ್ಕೆ ತರಬೇಕು ಅಂತ ಅನ್ಕೊಂಡಿದ್ವಿ, ಅಷ್ಟ್ರಲ್ಲಿ ಏನು ಬೇಡ, ನಾವು ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ಮುಂದಿನ ದಿನಗಳಲ್ಲಿ ಈ ತರ ಏನಾದ್ರು ಕಲ್ಲು ಮಣ್ಣು ರಾಗಿ ಕೊಟ್ರೆ ಬಂದು ನಿಮ್ಮ ಫುಡ್ ಆಫೀಸ್ ಹತ್ರನೇ ನಾವು ಧರಣಿ ಮಾಡ್ಬೇಕಾಯ್ತದೆ. ಇದು ಮುನ್ನೆಚ್ಚರಿಕೆಯಾಗಿ ನಾವು ನಿಮ್ಗೆ ಮಾತಾಡ್ತಾ ಇರುವಂತದ್ದು. ಉತ್ತಮವಾದಂತ ರಾಗಿ ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಹಾ, ಬೈತೈತಿ ಅಂತ ನೀನು ನೀ ಬೈತೈತಿ ಅಂತ ನೀನು.
ತಪ್ಪಲ್ಲ. ಈಗ ಇಷ್ಟಿನ್ನು ಹಾ ಒಂದು ಇಷ್ಟಿನ್ರಿ.
ಹಾ, ನೀ ಬೈದೆ ನಿನ್ ಕೆಲಸ ಮಾಡು.
ಅಲ್ಲ ನೋಡಿ, ಇದು ಕರಡ್ಕೆರೆಯಲ್ಲಿ ಫುಡ್ ಆಫೀಸರ್ ಒಂದು ಏನೇನೋ ಮಾತಾಡ್ತಾ ಇದಾರೆ ಇವರು.
ನೀ ಏನು ಒಂದ್ ಕಳೆದಿರೋ ನಾವು.
ಇವರೇ ಫುಡ್ ಆಫೀಸರು. ಅವಕಾಶ ಇಲ್ವಂತೆ ನಮ್ಗೆ.
ಅಲ್ಲ ಕಣ್ರೆ, ಬೈತಾನೆ ಅಂತೀರ ನೀವು.
ಹಾ, ಅಲ್ಲಲ್ಲ, ಏನ್ ಮಾತಾಡ್ತಾ ಇದಾರೆ? ಬನ್ರಿ ಈಗ, ಬನ್ರಿ.
ಅರ್ಧ ರಾಗಿ ಬೆಳೆದವ್ರ ಬಾ ಕರ್ಕೊಂಡಿ ಒಬ್ಬ.